ಸಂಕೇಶ್ವರ್ ಸಾಹೇಬರು ತುಂಬ ಪ್ರೀತಿಯಿಂದ ನನಗೆ ವೇದಿಕೆ ಕೊಟ್ಟರು ಬೆಳೆಸಿದರು ನನಗೆ ಬೈದಿದ್ದಾರೆ ಕೆಲಸದಿಂದ ತೆಗಿ ಅಂತೂ ಹೇಳಿದ್ದಾರೆ ನಾನು ಕೆಲವೊಂದು ಆರ್ಟಿಕಲ್ ಬರೆದಾಗ ಫೋನ್ ಮಾಡಿಬಿಟ್ಟು ಅದ್ಭುತವಾಗಿ ಬರ್ದಿದೆಯಾ ಅಂತೇಳಿ ಹೇಳಿದ್ದಾರೆ ನನಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಹುಡುಗ ನಮ್ಮ ಮಾಲೀಕರು ಫೋನ್ ಮಾಡಿ ಇಷ್ಟು ಚೆನ್ನಾಗಿ ಬರ್ದಿದೆಯಾ ಅಂತ ಹೇಳಿದಾಗ ಆ ಒಂದು ಶಕ್ತಿ ತುಂಬ ಜಾಸ್ತಿ ಆಗ್ತಿತ್ತು ಹೀಗೆ ಇಲ್ಲಿ ಏನು ಇವತ್ತೇನು ಆಗಬೇಕು ಅಂತ ಇರಲಿಲ್ಲ ನನಗೆ ನಮ್ಮ ಸಂಗೇಶ್ವರ ಸಾಹೇಬ್ರ ಬಗ್ಗೆ ಹೇಳ್ತಾ ಇದ್ದೆ ಅವರು ನನ್ನ ಜೀವನದಲ್ಲಿ ತುಂಬಾ ದೊಡ್ಡ ಪಾತ್ರ ಮುಗಿಸಿದ್ದಾರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನಾವು ಬೆಳೆಯುವಾಗ ಯಾರೊಬ್ರು ವೇದಿಕೆಯನ್ನು ಕೊಡ್ತಾರೆ ಆ ವೇದಿಕೆ ಸಿಕ್ಕಾದ್ಮೇಲೆ ಮೇಲೆ ನಮ್ಮ ಪ್ರತಿಭೆ ತೋರಿಸ್ತೀವಿ ಇನ್ನೂ ದೊಡ್ಡ ಹಂತಕ್ಕೆ ಬೆಳಿತೀವಿ ಆದರೆ ಮೂಲದಲ್ಲಿ ನಮ್ಮ ಬೆಳೆಸಿದವ್ರನ್ನ ಮರಿಬಾರ್ದು ಹಾಗಾಗಿ ನಾನು ಸಂಕೇಶ್ವರ ಸಾಹೇಬ್ರ ಬಗ್ಗೆ ಒಂದು ಭಾವಕನಾಗಿರ್ಬೋದು ಬಟ್ ನನ್ನ ಕೃತಜ್ಞತಾ ಭಾವನ ವ್ಯಕ್ತಪಡಿಸ್ತಾ ಹಾಗೆ ವಿಶ್ವೇಶ್ವರ ಭಟ್ರು ನಮ್ಮ ಟಿಕೆಟನ್ನು ಕೊಡಿಸೋದ್ರಲ್ಲೂ ಕೂಡ ಅವ್ರ ಪಾತ್ರ ಇದೆ ನಾನು ಬಂದು ಗೆಲ್ಸೋದ್ರಲ್ಲೂ ಪಾತ್ರ ಇದೆ ಎಲ್ಲ ರೀತಿಯಲ್ಲೂ ನಾನು ಕೈ ಹಿಡಿದು ಎಲ್ಲ ಜಾತಿಯವರು ಬೆಳೆಸಿದ್ರು ವೀರಶೈವರು ಬ್ರಾಹ್ಮಣರು ಆಮೇಲೆ ಇಲ್ಲಿ ರಾಜಕಾರಣಕ್ಕೆ ಬಂದಾದಮೇಲೆ ಎಲ್ಲ ಜಾತಿ ಜನಾಂಗದವರು ಒಕ್ಕಲಿಗರು ಇರ್ಬೋದು ಮತ್ತು ವೀರಶೈವರು ನಾಯಕ ಕಮ್ಯುನಿಟಿ ಇರ್ಬೋದು ನಿಮ್ಮ ಕುರುಬ ಸಮಾಜದವರು ಕೂಡ ನನಗೆ ಲೀಡ್ ಕೊಟ್ಟಿರೋ ಬೂತ್ಗಳಿದ್ದಾವೆ ಎಸ್ ಸಿ ಸಮಾಜದವ್ರಿಗೂ ಲೀಡ್ ಕೊಟ್ಟಿರೋ ಬೂತ್ಗಳಿದ್ದಾವೆ ಎಲ್ಲರೂ ಬೆಳೆಸಿದಿರಿ ನೀವು ಹಾಗಾಗಿ ನಾನು ಇಲ್ಲಿ ಬಂದಾದ ಮೇಲೆ ನಾನೊಬ್ಬ ಎಲ್ಲರಿಗೂ ಸಲ್ಲುವ ಸಂಸದನಾಗಿ ನಾನು ಕೆಲಸ ಮಾಡಿದ್ದೀನಿ ಇಷ್ಟೆಲ್ಲ ಮಾಡಿದ್ದೀನಿ ಆದರೆ ರಾಜಕಾರಣದಲ್ಲಿ ದ್ವೇಷ ಅಸೂಯೆ ಎಲ್ಲವೂ ಇರ್ತವೆ ನಾನು ಮೊನ್ನೆ ಡ ಡಾಕ್ಟ್ರ್ ಜಯದೇವ ಮಂಜು ಡಾಕ್ಟರ್ ಮಂಜುನಾಥ್ ಇದ್ದಾರಲ್ಲ ಅವ್ರದ್ದು ಇದನ್ನು ಕೇಳ್ತಿದೆ ಈ ಲೀಡ್ರ್ಗಳಾಗಿರುವಂಥವ್ರು ಏನು ಅಂತ ಹೇಳಿದರೆ ಅವರು ಅವರಿಗೆ ಹೃದಯ ವೈಶಾಲ್ಯತೆ ಇತ್ತು ಅಂದರೆ ಎಲ್ಲರನ್ನೂ ತಮ್ಮ ಮಕ್ಕಳು ಅನ್ನೋ ಥರದಲ್ಲಿ ಬೆಳೆಸ್ತಾರೆ ಈಗ ದೇವ್ರಾಜ ಅರಸು ಅವ್ರು ಬದುಕಿಲ್ಲ ಇವತ್ತು ಆದರೆ ದೇವರಾಜ ಅರಸು ದೇವರಾಜರಸು ಅಂತ ತುಂಬ ಜನ ಹೇಳ್ತಾರೆ ಯಾಕೆಂದರೆ ದೇವರಾಜರಸು ನೂರಾರು ಜನ ಔಟ್ ಹಾಕಿಬಿಟ್ರು ಎಲ್ಲರೂ ಬೆಳೆಸಿದ್ರು ರಾಮಕೃಷ್ಣ ಹೆಗ್ಡೆ ಅವ್ರ ಬಗ್ಗೆನೂ ಕೂಡ ಆತರೋದನ್ನ ತುಂಬ ಜನಪ್ರತಿಯನ್ನು ಹೆಚ್ ಡಿ ದೇವೇಗೌಡರೂ ಕೂಡ ಅಷ್ಟೇ ಏ ನಮ್ಗೌಡ ಅಂತ ಹೇಳ್ಬಿಟ್ಟು ನಾರ್ತ್ ಕರ್ನಾಟಕದವರು ಹೇಳ್ತಾರೆ ಎಷ್ಟೋ ಜನ ನಮ್ಮ ಲೀಡರ್ಸ್ ಆ ಈಗ ಹೇಳ್ಬೋದು ಜಿಗ್ ಜನಗಿ ಸಾಹೇಬ್ರಾ ಇರ್ಬೋದು ಅದೇ ರೀತಿ ಗದಿಗೌಡ್ರ ಇರ್ಬೋದು ಏ ನಮ್ಗೌಡ ನಮ್ಮನ್ನು ಎಷ್ಟು ಜನ ಬೆಳೆಸಿದ್ರು ಗೊತ್ತಾ ಹಿಂಗೆ ಮಾತಾಡ್ತಾರೆ ಅವರು ಹೀಗೆ ತುಂಬ ಜನ ಬೆಳೆಸುವಂಥವಿದೆ ರಾಜಕಾರಣದಲ್ಲಿ ಬೆಳೆಸುವಂಥ ಪ್ರವೃತ್ತಿನೂ ಇತ್ತು ಆದರೆ ಇವತ್ತಿನ ರಾಜಕಾರಣ ಬೇರೆ ಬೇರೆ ಥರ ಆಗಿದೆ ಆದರೆ ಇರಲಿ ಅದು ಏನೇ ಸಮಸ್ಯೆಗಳು ಬರ್ಬೋದು ಇನ್ನೊಂದು ಮತ್ತೊಂದು ಇರ್ಬೋದು ಆದರೆ ನಾನಿವತ್ತು ನಿಮಗೆ ಹೇಳಿ ಬಯಸಿರೋದು ನಾನಿವತ್ತೂ ಹತ್ತು ವರ್ಷದಲ್ಲಿ ನನಗೆ ಸಂಘ ನಮ್ಮ ಪಕ್ಷದ ಹಿರಿಯರು ಅವಕಾಶ ಮಾಡಿಕೊಟ್ಟಿದ್ದಾರೆ ಮೋದಿಜಿಯವರ ಹೆಸರಿನಲ್ಲಿ ಗೆದ್ದು ಬಂದೆ ಬಂದು ಅವ್ರ ಹೆಸರಿಗೆ ಒಂದು ಯಾವತ್ತೂ ಕೂಡ ಅವ್ರ ಹೆಸರು ಇನ್ನೂ ಕೂಡ ಉಜ್ವಲ ಆಗಬೇಕು ಮೈಸೂರಿನಲ್ಲೂ ಕೂಡ ಏ ನಿಮ್ಮ ಎಂ ಪಿ ನಿಮ್ಮ ಹೆಸರಲ್ಲಿ ಓಟ್ ಹಾಕಿದೆ ಅವ್ನು ಏನೂ ಮಾಡಲಿಲ್ಲ ಸೋಮಾರಿ ಥರ ಕೆಲಸ ಕೂತ್ಕೊಂಡ ಅಂತ ಯಾವತ್ತೂ ಅನ್ನಿಸ್ಬಾರ್ದು ಅದಕ್ಕೋಸ್ಕರವಾಗಿ ನಾನು ಕೆಲಸವನ್ನು ಮಾಡಿದ್ದೀನಿ ನನ್ನಂತ ಇನ್ನೊಬ್ಬನಿಗೆ ಅವಕಾಶ ಆಗಬೇಕು ಅಂತ ಮಾಡಿದ್ದೀನಿ ನಾನು ಹೇಳಿದ್ದೆ ನಾನು ಇದೇ ಲಾಸ್ಟ್ ಎಲೆಕ್ಷನ್ ಅಂತ ಹೇಳಿಬಿಟ್ಟು ನಾನು ಹೇಳಿದ್ದೆ ಯಾಕೆ ಅಂತೇಳಿದರೆ ಹದಿನೈದು ವರ್ಷದಲ್ಲಿ ಮೋದಿಜಿ ಅಂತ ಪ್ರಧಾನಿ ಕೇಳ್ಗೋಡೆ ಕೆಲಸವನ್ನು ಮಾಡಿ ನಾವು ಪ್ರೂವ್ ಮಾಡಲಿಲ್ಲ ಅಂತಂದರೆ ಅದಕ್ಕೆ ಏನಂತ ಸುಮ್ಮನೆ ಏನು ಗುಡ್ತಾರಲ್ಲಿ ಓಡಾಡ್ಕೊಂಡಿರೋದಕ್ಕೆ ಅಥವಾ ಎಲ್ಲರಿಗೂ ತೋಟದ ಮನೆ ಮಾಡ್ಕೋ ಇನ್ನೊಂದು ಮಾಡ್ಕೋ ಆಸ್ತಿ ಪಾಸ್ತಿ ಮಾಡ್ಕೊಳಕ್ಕೆ ಅದಕ್ಕೆ ನಾವು ಬಂದಿರೋದಲ್ಲ ನಂತರ ಇನ್ನೊಬ್ಬನೇ ಯಂಗ್ಸ್ಟರ್ಸನ್ನ ಯಂಗ್ಸ್ಟರ್ಗಳನ್ನ ಬೆಳೆಸಬೇಕು ಅನ್ನೋದು ನನ್ನ ಉದ್ದೇಶವಾಗಿತ್ತು ಅದಕ್ಕೋಸ್ಕರವಾಗಿ ಒಬ್ಬ ಹಿನ್ನೆಲೆಯಲ್ಲಿ ಟಿಕೆಟ್ ಕೊಟ್ಟು ಗೆಲ್ಸಿದ್ರೆ ಅವನು ನಿಮ್ಮ ಮನೆ ಕೆಲಸದ ಒಂಥರ ಚಾಕ್ರಿ ಮಾಡ್ತಾನೆ ಅವನ ಕೈ ಹಿಡಿಬೇಕು ನಂತರ ಯಂಗ್ಸ್ಟರ್ಸನ್ನು ಬೇರೆಯವ್ರನ್ನ ಕೈ ಹಿಡಿಬೇಕು ಅನ್ನೋ ಕಾರಣಕ್ಕೆ ಹಠಾ ಹಿಡಿದ ಕೆಲಸವನ್ನು ಮಾಡಿದ್ದೀನಿ ಹತ್ತು ವರ್ಷ ನೀವು ನನ್ನ ಜೊತೆ ನಿಂತಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ನನ್ನ ನಾನು ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತೀನಿ ದ್ವೇಷ ಅಸೂಯೆ ಈ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಮೋಹದಿಜಿ ಅಂತ ಮೋಹದಿಜಿನೇ ವನವಾಸಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿತ್ತು ಗುಜರಾತಲ್ಲಿ ನಿಮ್ಗೆ ಗೊತ್ತಿರ್ಬೋದು ನಂದೇ ಮುಕ್ಕೊಳಗಡೆ ಬರ್ತೀನಿ ಸಂಸ್ಕಾರ ಧಾಮ ಅಂತ ಮಾಡ್ಕೊಂಡೋಗಿರೋಂಥದ್ದು ಇನ್ನು ನಾವೆಲ್ಲ ಯಾವ ದೊಡ್ಡ ವಿಷಯನೂ ಅಲ್ಲ ಆ ದೇದೀಪ್ಯಮಾನಾಗಿ ವಿರಾಜಿಸುವಂಥ ಸೂರ್ಯನಿಗೆ ಗ್ರಹಣ ಬಡೀತದೆ ಇನ್ನು ನಮಗೆ ಯಾವ ವ್ಯತ್ಯಾಸವಲ್ಲ ಆದರೆ ನಾನು ನಿಮಗೆ ಇಷ್ಟೇ ಹೇಳುವಂಥದ್ದು ರಾಜಕಾರಣ ಏನು ಇರ್ಬೋದು ಕೊಟ್ಟ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾ ಮಾಡಿ ಸಹಿ ಅನಿಸ್ಕೊಳ್ಳೋದ್ರಲ್ಲಿ ಭಾಳಷ್ಟು ಆತ್ಮಸಂತೃಪ್ತಿ ಇದೆ ಕಳೆದ ಒಂದು ನಾಲ್ಕೈದು ದಿನಗಳಿಂದ ನೀವು ತೋರಿದಂಥ ಪ್ರೀತಿ ಇದೆಯಲ್ಲ ನಾನು ತುಂಬ ಖುಷಿಯಾಗಿದೆ ಈ ಪದವಿ ಇವು ಯಾವ ನಾನೀಗ ಎಂ ಪಿ ಆಗಿದ್ದೀನಿ ನಾನು ಎಂ ಪಿ ಆಗೇ ಸತ್ತ ಹೋಗಲ್ಲ ಒಂದೆಲ್ಲ ಒಂದಿನ ಪೊಲಿಟಿಕಲ್ ರಿಟೈರ್ಮೆಂಟ್ ಇರ್ತದೆ ಪೊಲಿಟಿಕ್ಸಲ್ಲಿ ಜನನೇ ಸಾಕುವುದು ನಿಲ್ಲಿಸ್ಲಿಕ್ಕೂ ನಿಲ್ಲಿಸ್ಬೋದು ಏನು ಬೇಕೋರ್ ಆಗ್ಬೋದು ನಮ್ಮ ನಸೀಬು ಕೆಡಬಹುದು ಏನು ಬೇಕಾದರೂ ಆಗ್ಬೋದು ಆದರೆ ನಾವು ಇರುವಾಗ ಎಷ್ಟು ಕೆಲಸವನ್ನು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ನಾವು ಆ ಒಂದು ಜಲ್ಲಿ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೋತೀವಲ್ಲ ಅದು ಅಷ್ಟೇ ಎಷ್ಟೊಂದು ಸರಿ ಯಾರು ಮಾಸ್ಟರ್ ಹಿರಣ್ಯ ಅವರು ಅವರು ಯಾವಾಗಲೂ ನಾಟಕದಲ್ಲಿ ಹೇಳೋರು ಇದು ಇದು ಕೆಲವರು ಮಕ್ಕಳು ಬದುಕಿದ್ರು ಸತ್ತ ಇರ್ತಾರೆ ಅದು ಸತ್ತು ಬದುಕಿರಬೇಕು ಅಂತೇಳಿ ಹೇಳ್ಬಿಟ್ಟು ನಮ್ಮ ಯಡಿಯೂರಪ್ಪ ಸಾಹೇಬ್ರ್ ಯಾವಾಗ್ಲೂ ಹೇಳ್ತಾರೆ ಮಾತಾಡೋದೇ ಸಾಧನೆ ಆಗಬಾರ್ದು ಸಾಧನೆ ಮಾತಾಡಬೇಕು ಅಂತ ನನ್ನ ಕೆಲಸ ಮಾತಾಡಿದ್ರಿಂದಾಗಿ ನೀವು ಇಷ್ಟೆಲ್ಲ ಪ್ರೀತಿಯನ್ನು ತೋರಿಸಿದ್ರಿ ಥ್ಯಾಂಕ್ ಯು ಸೋ ಮಚ್ ಹತ್ತು ವರ್ಷ ಅವಕಾಶ ಮಾಡಿಕೊಟ್ಟಿದ್ರಿ ನಿಮ್ಮೆಲ್ಲರ ಹರಕೆ ಮುಂದಿನ ದಿನಗಳನು ನನ್ನ ಮೇಲೆ ಇರುತ್ತೆ ಅಂತ ಭಾವಿಸ್ತೀನಿ ಕೆಟ್ಟವರ ಅಸೂಯೆ ಮತ್ತು ಕೆಟ್ಟತನಕ್ಕೆ ಶಕ್ತಿ ಇದೆ ಅನ್ನೋದಾದ್ರೆ ಒಳ್ಳೆಯವರ ಹಾರೈಕೆ ಪ್ರೀತಿ ಆಶೀರ್ವಾದಕ್ಕೂ ಕೂಡ ದೊಡ್ಡ ಶಕ್ತಿ ಇರಬೇಕಲ್ವಾ ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಆಶೀರ್ವಾದ ನನ್ನ ಮೇಲಿದೆ ಅಂತ ನನಗೆ ಗೊತ್ತು ಅದು ಕಳೆದ ಮೂರು ದಿನಗಳನ್ನ ನೋಡಿದೆ ನನ್ನ ಎಷ್ಟೋ ಸರಿ ನಾನು ಏನೋ ಸರಿ ಎಂಥದೋ ನನ್ನ ಬಗ್ಗೆನೇ ಒಂದು ಯಾವುದೋ ನನ್ನ ವರ್ತನೆಗೆ ಒಂದು ಕೆಲಸ ಮಾಡ್ತಾನೆ ಆದ್ರೆ ಮೂಡಿ ಅವನು ಯಾವ ಬೈತಾನೆ ಅಂತ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ನಾನು ಬೈಕಂಡ್ ಓಡಾಡೋರು ಕೂಡ ನನ್ನನ್ನು ಅಯ್ಯೋ ಅವನೇ ಮಾತ್ರ ಟಿಕೆಟ್ ಮಿಸ್ ಆಗಬಾರ್ದು ಅವನು ಒಳ್ಳೆ ಕೆಲಸ ಮಾಡ್ತಾನೆ ಅವನು ಏನಾರು ಇರಲಿ ಅವನು ಅವ್ನು ಒಳ್ಳೆ ಕೆಲಸ ಮಾಡ್ತಾನೆ ಹೇಳಿ ಅವರು ಫೇಸ್ಬುಕ್ಕಲ್ಲಿ ನನ್ನ ಬೈತಾ ಇದ್ದವರು ಫೇಸ್ಬುಕ್ಕಲ್ಲಿ ಇವನಿರಬೇಕು ಎಡಪಂಥಿಯರು ಕೂಡ ನನ್ನದ್ರೊಳಗಡೆ ಕೆಲಸ ಮಾಡೋದ್ರಲ್ಲಿ ಕೂಡ ಅವನ್ನ ಮಾತಾಡೋಂಗಿಲ್ಲ ಅವನಂತ ಎಂ ಪಿ ಇರಬೇಕು ಅಂತೇಳಿ ನೀವು ನನ್ನ ಡಿಟ್ರ್ಯಾಕ್ಟರ್ಸ್ ಅಂತ ಯಾರು ನನ್ನನ್ನು ನನ್ನನ್ನು ಟೀಕಿಸುವಂಥವರು ಕೂಡ ಪ್ರೀತಿಯ ಮಾತುಗಳನ್ನಾಡಿದಿರಿ ಇದಿಂತ ದೊಡ್ಡದು ಏನೂ ಬೇಕಾಗಿಲ್ಲ ಈ ಪ್ರೀತಿ ಸದಾ ಇರಲಿ ಈ ನಿಮ್ಮ ಪ್ರೀತಿ ಹಾರೈಕೆ ಅನ್ನೋದು ಮುಂದಿನ ದಿನಗಳಲ್ಲೂ ಕೂಡ ನನಗೆ ವರವಾಗಿ ಇನ್ನೂ ಐದು ವರ್ಷ ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ತದೆ ಅಂತೇಳಿ ನಾನು ಖಚಿತವಾಗಿ ವಿಶ್ವಾಸ ನೀಟ್ಟಿದ್ದೀನಿ